ಓಂ ಗುರುಭ್ಯೋ ನಮಃ. ನಾನು ಡಾಕ್ಟರ್ Sarika S Ganga ಮತ್ತೆ ತಮ್ಮೆದುರಿಗೆ ಇನ್ನೊಂದು ವಚನ ವಿಶ್ಲೇಷಣೆಯೊಂದಿಗೆ. ಮನಸ್ಸು ಮರ್ಕಟದಂತೆ ಬಲು ಚಂಚಲವಯ್ಯ, ಕ್ಷಣಾರ್ಧದಲ್ಲಿ ಅತ್ತಿಂದಿತ್ತ ತಿರುಗುತ್ತೆ ನೋಡಯ್ಯ. ಮನಸ್ಸು ಮರ್ಕಟದಂತೆ ಬಲು ಚಂಚಲವಯ್ಯ, ಕ್ಷಣಾರ್ಧದಲ್ಲಿ ಅತ್ತಿಂದಿತ್ತ ತಿರುಗುತ್ತೆ ನೋಡಯ್ಯ. ಮನಸ್ಸಿನ ಮೇಲೆ ಹತೋಟಿ ಉಳ್ಳವನೇ ನಿಜವಾದ ಸಾಧಕನೆಂದ ನಮ್ಮ ಕಲಾ ಸಂಗಮನಾಥ. ಮನಸ್ಸಿನ ಮೇಲೆ ಹತೋಟಿ ಉಳ್ಳವನೇ ನಿಜವಾದ ಸಾಧಕನೆಂದ ನಮ್ಮ ಕಲಾ ಸಂಗಮನಾಥ. ಬಂಧುಗಳೇ, ಒಂದ್ ಕಡೆ ಯಕ್ಷ ಯುಧಿಷ್ಠಿರನಿಗೆ ಪ್ರಶ್ನೆ ಮಾಡ್ತಿರ್ತಾನೆ. ಆ ಯಕ್ಷ ಪ್ರಶ್ನೆಯಲ್ಲಿ ಯಕ್ಷ ಒಂದು ಪ್ರಶ್ನೆ ಕೇಳ್ತಾನೆ, ಗಾಳಿಗಿಂತಲೂ ವೇಗವಾದಂಥದ್ದು ಈ ಪ್ರಪಂಚದಲ್ಲಿ ಯಾವುದು ಅಂತ. ಅವಾಗ ಯುಧಿಷ್ಠಿರ ಹೇಳ್ತಾನೆ, ಮನಸ್ಸು. ನಿಜಕ್ಕೂ ಈ ಪ್ರಪಂಚದಲ್ಲಿ ಮನಸ್ಸಿನಕ್ಕಿಂತ ವೇಗವಾದಂಥ ವಸ್ತುವೇ ಇಲ್ಲ. ಈ ಮರ್ಕಟ ಹೇಗೆ ಅತ್ತಿಂದಿತ್ತ ಇತ್ತಿಂದತ್ತ ಕ್ಷಣ ಕ್ಷಣಕ್ಕೂ ತನ್ನ ಸ್ಥಾನವನ್ನ ಬದಲಿಸ್ತಾ ಇರುತ್ತೋ ಹಾಗೆ ಮಾನವನ ಮನಸ್ಸು ಕೂಡ ಈಗ ಇಲ್ಲಿದೆ ಅಂದ್ರೆ ಮತ್ತೊಂದು ಕ್ಷಣದಲ್ಲಿ ಮತ್ತೊಂದು ಕಡೆ ಅದು ಹಾರಿ ಹೋಗ್ತಾ ಇರುತ್ತೆ. ಆ ಮನಸ್ಸಿನ ಮೇಲೆ ಯಾರು ಹತೋಟಿಯನ್ನ ಹೊಂದಿರ್ತಾರೋ ಅವರೇ ನಿಜವಾದ ಸಾಧಕರು. ಸಾಧಕರಿಗೆ ಮಾತ್ರ ಮನಸ್ಸಿನ ಮೇಲೆ ಹತೋಟಿಯನ್ನ ತಂದ್ಕೊಳ್ಳಿಕ್ಕೆ ಸಾಧ್ಯ. ನಮ್ಮ ಮನಸ್ಸು ಈ ಕ್ಷಣದಲ್ಲಿ ಒಂದು ಧನಾತ್ಮಕ ವಿಷಯವನ್ನ ಕೇಳ್ತಾ ಇದೆ ಅಂತ ಭಾವಿಸಿದಾಗ ಆ ಕ್ಷಣಕ್ಕೆ ಅದು ಕೇಳಿಸ್ಕೊಳ್ಳುತ್ತೆ. ಆದ್ರೆ ಮರುಕ್ಷಣನೇ ಮತ್ತೆ ಅಲ್ಲ ಅದನ್ನ ಬಿಟ್ಟು ಮತ್ತೆ ಬೇರೆ ಕಡೆ ಋಣಾತ್ಮಕ ವಿಷಯದ ಕಡೆ ಅದು ಹಾದು ಹೋಗ್ತಾ ಇರುತ್ತೆ. ಹೀಗಾಗಿ ನಾವು ಒಂದು ಸಾಧನೆ ಮಾಡಬೇಕು ಅಂತಂದ್ರೆ ಮನಸ್ಸಿನ ಮೇಲೆ ಬಹಳ ಹತೋಟಿಯನ್ನ ಹೊಂದಿರಬೇಕಾಗತ್ತೆ. ಯಾರು ಮನಸ್ಸಿನ ಮೇಲೆ ಫಸ್ಟ್ ಹತೋಟಿಯನ್ನ ತಂದ್ಕೋತಾರೋ ಅವರು ನಿಜವಾಗ್ಲೂ ಕೂಡ ಸಾಧನೆಯನ್ನ ಮಾಡ್ತಾರೆ. ಮನಸ್ಸಿನ ಮೇಲೆ ಹತೋಟಿ ತಂದ್ಕೊಳ್ಬೇಕು ಅಂತಂದ್ರೆ ಮನಸ್ಸು ಹೇಳಿದ ಹಾಗೆ ನಾವು ಕೇಳಬಾರ್ದು, ನಾವು ಹೇಳಿದ ಹಾಗೆ ಮನಸ್ಸು ಕೇಳಬೇಕು. ನಾವಂದ್ರೆ ಯಾರು? ನಾವಂದ್ರೆ ನಮ್ಮ ಈ ಒಂದು ಅಂತರಾತ್ಮ ಅಂತ ಇದೆಯಲ್ಲ, ನಮ್ಮೊಳಗೆ ಇನ್ನೊಂದು ಡಿಸಿಷನ್ ಮೇಕರ್ ಅಂತ ಇದೆ, ಇನ್ನೊಂದು ಅಂತರಾತ್ಮ ಅಂತ ಇದೆ. ಆ ಅಂತರಾತ್ಮ ಹೇಳಿರುವಂಥದ್ದು ಮನಸ್ಸು ಕೇಳಬೇಕೇ ವಿನಃ ಮನಸ್ಸು ಹೇಳಿರುವಂಥದ್ದು ನಾವು ಕೇಳಬಾರ್ದು. ಆವಾಗ ಮಾತ್ರ ನಾವು ಈ ಸಾಧನೆಯನ್ನ ಮಾಡಕ್ಕೆ ಸಾಧ್ಯ ಆಗುತ್ತೆ. ಮನಸ್ಸು ಆಗಾಗ ಬೇಡದೇ ಇರುವಂಥ ವಿಷಯ ಕಡೆ ವಿಚಲಿತವಾಗಿ ಅದು ಹರಿದಾಡ್ಕೊಂಡು ಹೋಗ್ತಾ ಇರುತ್ತೆ. ಆವಾಗ ನಮ್ಮ ಅಂತರಾತ್ಮ ಅದನ್ನ ಮತ್ತೆ ತಂದು ಒಂದ್ ಕಡೆ ಕೂರಿಸಿ, ಒಂದ್ ಕಡೆ ಅದನ್ನ ನಿಲ್ಲಿಸಿ ಸಾಧನೆಯ ಪಥದಲ್ಲಿ ಹೋಗ್ಬೇಕು. ಆವಾಗ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು ಬಂಧುಗಳೇ.